ಅಲ್ಲಿ ಮೋದಿಜಿ ಹೆಸರಲ್ಲಿ ಬಿಜೆಪಿ ಮುಸ್ಲಿಮರ ಮನೆ ಬಾಗಿಲಿಗೆ ಹೋಗಿ ರಂಜಾನ್ ಉಡುಗೊರೆಯನ್ನ ಕೊಡೋದು, ಇಲ್ಲಿ ಬಿಜೆಪಿ ಕಾರ್ಯಕರ್ತರು ಅದು ಬಿಜೆಪಿ ಕೊಡೋದಲ್ಲ, ಅದನ್ನ ಕೊಡ್ತಾ ಇರೋದು ಅಲ್ಪಸಂಖ್ಯಾತ ಮೋರ್ಚಾ ಅಂತ ಸ್ಪಷ್ಟೀಕರಣ ಕೊಡೋದು, ಇದೆಂಥ ವಿಪರ್ಯಾಸ. ಮೋದಿಜಿ ಹೆಸರಲ್ಲೇ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರೇ ಚಾಲನೆ ನೀಡಿ ಮುಸ್ಲಿಮ್ರಿಗೆ ಕೊಡ್ತಾ ಇರುವಂತಹ ಉಡುಗೊರೆ ಬಿಜೆಪಿ ಕೊಡ್ತಾ ಇರೋದೇ ಅಲ್ಲ ಅಂತ ಅದರದ್ದೇ ಖಟ್ಟರ್ ಕಾರ್ಯಕರ್ತರು ತಳಮಟ್ಟದಲ್ಲಿ ಹೇಳೋದು ಅಂತ ಅಂದ್ರೆ ಏನ್ ಅರ್ಥ? ಅದು ಬಿಜೆಪಿಯದೇ ಅಲ್ಪಸಂಖ್ಯಾತ ಮೋರ್ಚಾ ಅಲ್ವಾ? ಹಾಗಾದ್ರೆ ಬಿಜೆಪಿ ನಿಜವಾಗಿಯೂ ಮುಸ್ಲಿಮರನ್ನ ತಲುಪೋದಿಕ್ ಪ್ರಯತ್ನ ಪಡ್ತಿದ್ಯಾ ಅಥವಾ ಸೌಗಾತೆ ಮೋದಿ ಅನ್ನೋದು ಬರೀ ಚುನಾವಣಾ ತಂತ್ರನ? ಈದ್ ಹಬ್ಬದಂದು ಉಡುಗೊರೆ ಕೊಡೋದು ಬಿಜೆಪಿಯ ಮುಸ್ಲಿಂ ವಿರೋಧಿ ನಡೆಗೆ ಹೇಗ್ ಹೊಂದಿಕೆ ಆಗತ್ತೆ? ಬಿಜೆಪಿ ನಿಜವಾಗಿಯೂ ಮುಸ್ಲಿಮರನ್ನ ತಲುಪೋದಿಕ್ಕೆ ಬಯಸಿದ್ರೆ ಯಾಕೆ ಈಗಲೂ ಅದರ ನಾಯಕರು ಪ್ರಚೋದನಕಾರಿಯಾಗಿ ಹೇಳಿಕೆಗಳನ್ನ ನೀಡ್ತಾನೆ ಇದ್ದಾರೆ? ಈ ಉಡುಗೊರೆಯ ತಂತ್ರ ಅರಬ್ ದೇಶಗಳಲ್ಲಿ ಮೋದಿಜಿಯವರ ಇಮೇಜ್ ಅನ್ನ ಸುಧಾರಿಸುವಂತ ಉದ್ದೇಶ ಆಗಿದೆಯಾ? ದ್ವೇಷ ಭಾಷಣಗಳನ್ನೇ ಮಾಡ್ತಾ ಬಂದಿರುವಂತಹ ಗಿರಿರಾಜ್ ಸಿಂಗ್, ಶೋಭಾ ಕರಂದ್ಲಾಜೆ, ತೇಜಸ್ವಿ ಸೂರ್ಯ, ಸಿಟಿ ರವಿ, ಅಶೋಕ್, ಪ್ರತಾಪ್ ಸಿಂಹರಂತ ಬಿಜೆಪಿ ನಾಯಕರು ಕೂಡ ಈ ಉಡುಗೊರೆ ಅಭಿಯಾನದ ಭಾಗ ಆಗ್ತಾರಾ? ಈ ರೀತಿಯ ರಾಜಕೀಯ ನಡೆಗಳು ಬಿಜೆಪಿ ಹಾಗೆ ಸಂಘ ಪರಿವಾರದ ತಾರತಮ್ಯ ಮತ್ತೆ ಧ್ರುವೀಕರಣದ ರಾಜಕೀಯವನ್ನ ಬದಲಾಯಿಸಬಹುದಾ? ಚುನಾವಣೆ ಎದುರಲ್ಲಿರುವಾಗ ಇದು ಬಿಜೆಪಿಯ ಇಮೇಜ್ ಅನ್ನ ಮರುರೂಪಿಸುವಂತಹ ಪ್ರಯತ್ನನ ಅಥವಾ ಬೇರೆಯದೇ ಏನಾದ್ರೂ ಅಜೆಂಡಾ ಇದೆಯಾ? ಇವುಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಪರಿಶೀಲಿಸೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಬಿಜೆಪಿಯ ಈ ರಂಜಾನ್ ಉಡುಗೊರೆಯ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಈದ್ ಹಬ್ಬದ ಸಂದರ್ಭದಲ್ಲಿ ಬಿಜೆಪಿ ನಾಯಕರು ದೇಶಾದ್ಯಂತ 32 ಲಕ್ಷ ಬಡ ಮುಸ್ಲಿಮರ ಮನೆಗಳಿಗೆ ಉಡುಗೊರೆಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇದನ್ನ ಮೋದಿ ಕಿಟ್ ಅಂತ ಕರೆಯಲಾಗ್ತಾ ಇದೆ. ತನ್ನ ವಿರೋಧಿಗಳ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಟೂಲ್ ಕಿಟ್ ನ ನಕಲಿ ಪ್ರಚಾರ ಸೃಷ್ಟಿ ಮಾಡಿದಂತಹ ಬಿಜೆಪಿ ಈದ್ ಹಬ್ಬದಂದು ಕಿಟ್ಗಳನ್ನ ವಿತರಿಸ್ತಾ ಇದೆ. ಹೀಗೂ ಆಗ್ಬಹುದು ಅಂತ ಯಾರಾದ್ರೂ ಊಹೆ ಮಾಡಿದ್ರ? ಕುರ್ತಾ ಪೈಜಾಮ್, ಸಲ್ವಾರ್ ಕಮೀಜ್, ತಿಂಡಿಗಳು, ರವೆ, ಕಡಲೆ ಹಿಟ್ಟು ಮತ್ತೆ ಒಣ ಹಣ್ಣುಗಳನ್ನ ಸಣ್ಣ ಚೀಲಗಳಲ್ಲಿ ಪ್ಯಾಕ್ ಮಾಡಿ 32 ಲಕ್ಷ ಮುಸ್ಲಿಮರ ಮನೆಗಳಿಗೆ ಇದನ್ನ ತಲುಪಿಸಲಾಗುತ್ತಂತೆ. ಇವರ ರಾಜಕೀಯಕ್ಕೆ ಮಾರ್ಕೆಟಿಂಗ್ ಅಭ್ಯಾಸ ಏನ್ ಹೊಸದಲ್ಲ ಇದು. ಆದ್ರೆ ಈದ್ ಹಬ್ಬದ ಸಂದರ್ಭದಲ್ಲಿ 32 ಲಕ್ಷ ಮುಸ್ಲಿಮರ ಮನೆಗಳಿಗೆ ಮೋದಿ ಅವರು ನೀಡಿದಂತಹ ಉಡುಗೊರೆ ಮಾರ್ಕೆಟಿಂಗ್ ನ ಉತ್ತುಂಗ ಅಂತಾನೆ ಹೇಳ್ಬೇಕಾಗಿದೆ. ಈಗ ಈದ್, ಬೈಸಾಖಿ ಮತ್ತೆ ಈಸ್ಟರ್ ಸಂದರ್ಭದಲ್ಲಿ ಹಬ್ಬದ ಕಿಟ್ಗಳನ್ನ ವಿತರಿಸಲಾಗುವುದು ಅಂತ ಬಿಜೆಪಿ ಹೇಳ್ತಾ ಇದೆ. ಇವುಗಳನ್ನ ಮೋದಿ ಅವರ ಉಡುಗೊರೆಗಳು ಅಂತ ಕರೆಯಲಾಗ್ತಾ ಇದೆ. ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷ ಜಮಾಲ್ ಸಿದ್ದಿಕಿ ದಿ ಹಿಂದೂಗೆ ನೀಡಿದಂತಹ ಸಂದರ್ಶನದಲ್ಲಿ ಮಾರ್ಚ್ನಲ್ಲಿ ಈದ್ ನಂತರ ಏಪ್ರಿಲ್ 20 ಒಳಗೆ ಬೈಸಾಖಿ ಮತ್ತೆ ಈಸ್ಟರ್ ಬರಲಿವೆ, ಆದ್ರಿಂದ ಈ ಕಿಟ್ಗಳನ್ನ ನೀಡಲಾಗ್ತಿದೆ ಅಂತ ಹೇಳಿದ್ದಾರೆ. ಇದೊಂದು ಪ್ರಚಾರ ಕಾರ್ಯಕ್ರಮನ ಅಥವಾ ಕಾರ್ಪೊರೇಟ್ ಕಾರ್ಯಕ್ರಮನ ಅಥವಾ ರಾಜಕೀಯ ಕಾರ್ಯಕ್ರಮನ? ಇದು ಕೇವಲ ಕಿಟ್ ವಿತರಣೆಗೆ ಸೀಮಿತವಾಗಿದೆ ಅಥವಾ ಬಿಜೆಪಿಯ ಸೈದ್ಧಾಂತಿಕ ಬದಲಾವಣೆ ಕೂಡ ಇದೆಯಾ? ಮಡಿಲ ಮೀಡಿಯಾಗಳು ಬಿಜೆಪಿಯ ಈ ನಾಟಕಕ್ಕೆ ಈಗ ಹೇಗೆ ಪ್ರತಿಕ್ರಿಯೆಯನ್ನ ನೀಡ್ತವೆ ಅನ್ನೋದನ್ನ ನಾವೆಲ್ಲ ಕಾದ್ ನೋಡ್ಬೇಕಾಗಿದೆ. ಕಳೆದ 10 ವರ್ಷಗಳಿಂದ ನಿರಂತರ ಒಂದು ವ್ಯವಸ್ಥಿತವಾಗಿ ಮುಸ್ಲಿಮರ ವಿರುದ್ಧ ದ್ವೇಷವನ್ನ ಹರಡಿದಂತಹ ಮಡಿಲ ಮೀಡಿಯಾ ಆಂಕರ್ಗಳು ಈಗ ಇದನ್ನ ಹೊಗಳುವಂತ ಕೆಲಸವನ್ನ ಮಾಡ್ಬೇಕಾಗತ್ತೆ ನೋಡಿ.
ಇದೇ ಕೆಲಸವನ್ನ ಕಾಂಗ್ರೆಸ್ ಏನಾದ್ರೂ ಮಾಡಿದ್ರೆ ಆಗ ಪ್ರಧಾನಿ ಮೋದಿ ಅವರು ಯಾವ ರೀತಿಯ ಹೇಳಿಕೆಗಳನ್ನ ನೀಡ್ತಾ ಇದ್ರು? ಕಾಂಗ್ರೆಸ್ ಯಾವತ್ತಿಗೂ ಹಿಂದೂಗಳನ್ನ ನೆನಪಿಸಿಕೊಳ್ಳೋದಿಲ್ವಾ ಅಂತ ಅವ್ರು ಕೇಳ್ತಾ ಇದ್ರಲ್ವಾ? ಶೋಭಾ ಕರಂದ್ಲಾಜೆ, ಪ್ರತಾಪ್ ಸಿಂಹ, ಸಿಟಿ ರವಿ, ಅಶೋಕ್ ಅವಾಗ ಏನ್ ಹೇಳ್ತಾ ಇದ್ರು? ಹೇಗೆಲ್ಲ ಗೋಳಾಡ್ತಾ ಇದ್ರು? ಮುಸ್ಲಿಮರು ತಮ್ಮ ಸಾಂವಿಧಾನಿಕ ಹಕ್ಕುಗಳಿಗಾಗಿ ಪ್ರತಿಭಟಿಸಿದಾಗ ಪ್ರಧಾನಿ ಮೋದಿ ಜಾರ್ಖಂಡ್ನಲ್ಲಿ ನಡೆದಂಥ ರ್ಯಾಲಿಯಲ್ಲಿ ಅವರನ್ನ ಅವ್ರ ಬಟ್ಟೆಗಳಿಂದ ಗುರುತಿಸಬೇಕು ಅಂತ ಹೇಳಿದ್ರು. ಈಗ ಅದೇ ಪ್ರಧಾನಿ ಅವ್ರಿಗೆ ಹಬ್ಬದ ಬಟ್ಟೆಗಳನ್ನ ಕಳಿಸ್ತಿದ್ದಾರೆ ಅನ್ನೋದು ಕಾಕತಾಳೀಯನ. ಬೆಂಕಿ ಹಚ್ಚುತ್ತಾ ಇರೋರು ಯಾರು ಅಂತ ಅವ್ರ ಬಟ್ಟೆಗಳಿಂದಾನೇ ತಿಳಿಬಹುದು ಅನ್ನುವಂಥ ಮಾತು ಮೋದಿ ಅವ್ರ ಬಾಯಿಂದಾನೇ ಬಂದಿತ್ತು. 2024ರ ಲೋಕಸಭೆ ಚುನಾವಣೆಯಲ್ಲಿ ಪ್ರಧಾನಿ ಮೋದಿ ಅವರು ಮುಸ್ಲಿಮರ ಮೇಲೆ ಯಾವ ರೀತಿ ದಾಳಿಯನ್ನ ಮಾಡ್ತಾ ಇದ್ರು ಅನ್ನೋದನ್ನ ನೆನಪಿನಲ್ಲಿಡಬೇಕು.
भाइयों बहनों, ये जो आग लगा रहे हैं, टीवी पे उनके जो दृश्य आ रहे हैं, ये आग लगाने वाले कौन है वो उनके कपड़ों से ही पता चल जाता है।
ಕಾಂಗ್ರೆಸ್ ಹಿಂದೂಗಳ ಮಂಗಳಸೂತ್ರವನ್ನ ಕಸಿದುಕೊಂಡು ಹೆಚ್ಚು ಮಕ್ಕಳ ಹೆತ್ತವರಿಗೆ ಮತ್ತೆ ನುಸುಳುಕೋರರಿಗೆ ದೇಶದ ಸಂಪತ್ತನ್ನ ಹಂಚುತ್ತೆ ಅಂತ ಇದೇ ಮೋದಿಜಿನೇ ಹೇಳಿದ್ರು. ಈಗ ಬಿಜೆಪಿ ನಾಯಕರು ಅದೇ ಮನೆಗಳಿಗೆ ಸಲ್ವಾರ್ ಕಮೀಸ್ ಮತ್ತೆ ಒಣ ಹಣ್ಣುಗಳೊಂದಿಗೆ ಹೋಗೋದಕ್ಕೆ ರೆಡಿಯಾಗಿದ್ದಾರೆ. PhD ವಿದ್ಯಾರ್ಥಿಗಳಿಗೆ ನೀಡಲಾಗ್ತಿದ್ದಂಥ ಮೌಲಾನಾ ಆಜಾದ್ ವಿದ್ಯಾರ್ಥಿ ವೇತನವನ್ನ ನಿಲ್ಲಿಸಲಾಗಿದೆಯಾ ಅಂತ ಯಾರಾದ್ರೂ ಅವರನ್ನ ಖಂಡಿತವಾಗಿ ಕೇಳ್ತಾರೆ. ಮುಸ್ಲಿಮರಿಗೆ ನ್ಯಾಯಯುತವಾಗಿ ಸರ್ಕಾರದಿಂದ ಸಲ್ಲಬೇಕಾಗಿದ್ದನ್ನ ನಿಲ್ಲಿಸಿದವರು ಈಗ ಈ ಈದ್ ಉಡುಗೊರೆಯನ್ನ ಕೊಡೋದಕ್ಕೆ ಹೊರಟಿದ್ದಾರೆ. ಬಿಜೆಪಿ ಹೀಗ್ ಮಾಡ್ತಾ ಇರೋದು ಯಾಕೆ ಅಂತ ಅನೇಕ ಜನರು ಈಗ ಗೊಂದಲಕ್ಕೊಳಗಾಗಿದ್ದಾರೆ. ಅದರಲ್ಲೂ ಬಿಜೆಪಿಯ ಕಾರ್ಯಕರ್ತರು ಕಂಪ್ಲೀಟ್ ಕನ್ಫ್ಯೂಷನ್ ಆಗ್ಬಿಟ್ಟಿದ್ದಾರೆ. ಇದಕ್ಕೆ ಏನ್ ಸ್ಪಷ್ಟೀಕರಣ ಕೊಡೋದಪ್ಪ ಅಂತ ಈಗ ತಲೆ ಕೆರೆದುಕೊಳ್ತಾ ಇದ್ದಾರೆ. ನಾಳೆ ನಿಮ್ಮ ಬಡಾವಣೆಯ ಮುಸ್ಲಿಮರಿಗೆ ಮೋದಿಜಿಯವರ ಈ ಒಂದು ಈದ್ ಉಡುಗೊರೆಯನ್ನ ಕೊಟ್ಟು ಬನ್ನಿ ಅಂತ ಹೇಳಿದ್ರೆ ಈ ಬಿಜೆಪಿ ಕಾರ್ಯಕರ್ತರು ಯಾವ ಮುಖ ಇಟ್ಕೊಂಡು ಮುಸ್ಲಿಮರ ಮನೆ ಬಾಗಿಲಿಗೆ ಹೋಗ್ತಾರೆ? ಸಿದ್ದರಾಮಯ್ಯ ಸರ್ಕಾರ ಮುಸ್ಲಿಂ ತುಷ್ಟೀಕರಣ ಮಾಡ್ತಾ ಇದೆ ಅಂತ ಅಬ್ಬರಿಸ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕ್ತಾ ತಿರುಗಾಡಿದಂಥ ಬಿಜೆಪಿ ಕಾರ್ಯಕರ್ತರು ಪಾಪ ಈಗ ಮುಖ ಮುಚ್ಕೊಂಡು ಓಡಾಡುವ ಹಾಗೆ ಮಾಡ್ಬಿಟ್ಟಿದ್ದಾರೆ ಮೋದಿಜಿ ಅವರು. ಮೋದಿಜಿ ತಮ್ಮ ಕಾರ್ಯಕರ್ತರ ಪಾಲಿಗೆ ತಂದಿಟ್ಟಂತ ಸಂಕಷ್ಟ ಎಂಥದ್ದು ನೋಡಿ. ಈಗ ಈ ಕಾರ್ಯಕ್ರಮದ ಮೂಲಕ ಪ್ರಧಾನಿ ಮೋದಿಯವರು ಬಿಹಾರ ಅಥವಾ ಇತರ ರಾಜ್ಯಗಳ ಮುಸ್ಲಿಮರನ್ನ ತಲುಪೋದಿಕ್ಕೆ ಬಯಸ್ತಾರಾ ಅಥವಾ ಈ ಮೂಲಕ ಅರಬ್ ರಾಷ್ಟ್ರಗಳನ್ನ ಮೆಚ್ಚಿಸೋದಿಕ್ಕೆ ಬಯಸ್ತಾರಾ ಅನ್ನೋದು ದೊಡ್ಡ ಪ್ರಶ್ನೆ. ಮೋದಿಜಿ ಈ ನೀತಿಗಳ ಮೂಲಕ ಒಬ್ಬ ಕೈಗಾರಿಕೋದ್ಯಮಿಗೆ ಹೂಡಿಕೆಯ ಮಾರ್ಗವನ್ನು ಕಂಡುಕೊಳ್ಳಲಾಗ್ತಾ ಇದೆಯಾ ಅಥವಾ ಇಡೀ ದೇಶಕ್ಕೆ ಹೂಡಿಕೆಯ ಮಾರ್ಗವನ್ನು ತೆರೆಯಲಾಗ್ತಾ ಇದೆಯಾ ಅನ್ನೋದು ಜನರಿಗೆ ಯಾವತ್ತಿಗೂ ತಿಳಿಯೋದಿಲ್ಲ. ಅರಬ್ ದೇಶಗಳಿಂದ ಯಾರಿಗಾದ್ರೂ ಹಣ ಪಡೆಯೋದಿಕ್ಕೆ ವಾತಾವರಣವನ್ನು ಸೃಷ್ಟಿ ಮಾಡ್ಲಾಗ್ತಾ ಇದೆಯಾ ಅಥವಾ ಬಡ ಮುಸ್ಲಿಮರ ಮನೆಗಳನ್ನ ರಕ್ಷಣೆ ಮಾಡ್ಲಾಗ್ತಾ ಇದೆಯಾ? ಬಡ ಮುಸ್ಲಿಮರ ಮನೆಗಳ ಮೇಲೆ ಯಾವುದೇ ಸಮಯದಲ್ಲಿ ಬುಲ್ಡೋಸರ್ಗಳನ್ನು ಹರಿಸಬಹುದು, ಆದ್ರೆ ಈದ್ನಲ್ಲಿ ಮಾತ್ರ ಮುಸ್ಲಿಮರಿಗೆ ಉಡುಗೊರೆಗಳು ಹೋಗ್ಲಿವೆ. ಇದು ರಾಜಕೀಯವಾಗಿದ್ರೆ ಅದರ ಉದ್ದೇಶ ಏನು? ಇದು ಮತಗಳನ್ನ ಸೆಳೆಯುವಂತಹ ಉದ್ದೇಶ ಹೊಂದಿದೆಯಾ ಅಥವಾ ಬೇರೆಯವರಿಗೆ ಏನಾದ್ರೂ ಮರ್ಮ ಇದೆಯಾ? ದೆಹಲಿ ಬಿಜೆಪಿ ನಾಯಕ ರಮೇಶ್ ಬಿದ್ರಿ ಸಂಸದರಾಗಿದ್ದಾಗ ಲೋಕಸಭೆಯಲ್ಲಿನೇ ಆಗಿನ ಸಂಸದ ದಾನಿಶ್ ಅಲಿ ಅವರನ್ನ ಅತ್ಯಂತ ಕೆಟ್ಟದಾಗಿ ನಿಲ್ಲಿಸಿದ್ರು. ಇಲ್ಲಿಯೂ ಕೂಡ ಬಳಸೋದಿಕ್ಕಾಗದಷ್ಟು ಕೆಟ್ಟ ಪದಗಳನ್ನ ಸಂಸತ್ನಲ್ಲೇ ಮುಸ್ಲಿಮರ ವಿರುದ್ಧ ರಮೇಶ್ ಬಿದ್ರಿ ಬಳಸಿದ್ರು. ಇದಾದ ನಂತರ ಕೂಡ ಬಿಜೆಪಿ ಯಾವುದೇ ಕ್ರಮವನ್ನ ಕೈಗೊಳ್ಳಿಲ್ಲ. ಅವರಿಗೆ ದಿಲ್ಲಿ ವಿಧಾನಸಭೆಯಲ್ಲಿ ಟಿಕೆಟ್ ಅನ್ನ ನೀಡಿತು. ಅವ್ರು ಗೆದ್ದಿದ್ರೆ ಅವರನ್ನ ದಿಲ್ಲಿ ಸಿಎಂ ಮಾಡುವಂತ ಸಾಧ್ಯತೆ ಕೂಡ ಇತ್ತು, ಆದ್ರೆ ಅವ್ರು ಸೋತ್ ಹೋದ್ರು.
ಮೋದಿ ಉಡುಗೊರೆಯನ್ನ ಮುಸ್ಲಿಮರ ಮನೆಗಳಿಗೆ ತಲುಪಿಸೋದಿಕ್ಕೆ ಈಗ ರಮೇಶ್ ಬಿದ್ರಿ ಅವರನ್ನು ಕಳಿಸಲಾಗತ್ತಾ? 2014ರ ನಂತರ ಬಿಜೆಪಿ ದೆಹಲಿಯಲ್ಲಿ ಇಫ್ತಾರನ್ನ ಯಾವಾಗ ಆಯೋಜನೆ ಮಾಡ್ತು? ಬಿಜೆಪಿ ಅಧಿಕಾರಕ್ಕೆ ಬಂದ ತಕ್ಷಣ ಇಫ್ತಾರನ್ನ ಆಯೋಜಿಸ್ತು. 2014ರ ನಂತರ ದೆಹಲಿಯಲ್ಲಿ ರಾಜಕೀಯ ಇಫ್ತಾರ್ ನಿಂತು ಹೋಗಿತ್ತು. ಈಗ ಅದು ಇದ್ದಕ್ಕಿದ್ದ ಹಾಗೆ ಯಾಕೆ ಪ್ರಾರಂಭ ಆಯ್ತು? ಯಾರಿಗಾಗಿ ನಡೀತಾ ಇದೆ ಇದು? ವಾಜಪೇಯಿ ಮತ್ತೆ ಮನಮೋಹನ್ ಸಿಂಗ್ ಇಬ್ರು ಬಿಜೆಪಿ ನಾಯಕ ಶಹನವಾಜ್ ಹುಸೇನ್ ಅವರು ಇಫ್ತಾರ್ ಕೂಟಕ್ಕೆ ಹೋಗ್ತಾ ಇದ್ರು. ಅವರ ಇಫ್ತಾರ್ ಕೂಟ ನಿಂತು ಹೋಗಿದೆ. ಬಿಜೆಪಿ ಆಕ್ರಮಣಕಾರಿ ಮನೋಭಾವದಿಂದಾಗಿ ಬಿಜೆಪಿ ನಾಯಕರು ಮಾತ್ರ ಅಲ್ಲದೆ ವಿರೋಧ ಪಕ್ಷದ ದುರ್ಬಲ ನಾಯಕರು ಕೂಡ ಇಫ್ತಾರ್ನಿಂದ ದೂರ ಇರೋದಕ್ಕೆ ಪ್ರಾರಂಭ ಮಾಡಿದ್ರು ಅಂತ ಹೇಳಲಾಗತ್ತೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಜಹಾನ್ ಖುಸ್ರೋ ಅವರ ಕಾರ್ಯಕ್ರಮಕ್ಕೆ ಹೋಗ್ತಾರೆ. ಭಾರತ ಬದಲಿಗೆ ಅಲ್ಲಿ ಹಿಂದೂಸ್ತಾನ್ ಅಂತ ಹೇಳ್ತಾರೆ. ಅಲ್ಪಸಂಖ್ಯಾತರಿಗಿರುವಂತಹ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಅವರು ಹಂಚಿಕೆಯ ಪರಂಪರೆಯ ಕುರಿತು ಭಾಷಣ ಮಾಡ್ತಾರೆ. ಮದೀನಾದ ಐತಿಹಾಸಿಕ ಮಸೀದಿಯ ಬಳಿ ಅವ್ರ ಚಿತ್ರಗಳನ್ನ ಕ್ಲಿಕ್ಕಿಸಿ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡ್ತಾರೆ. ಆಗ ಯಾರು ಅವರನ್ನ ಟ್ರೋಲ್ ಮಾಡೋದಿಲ್ಲ. ಆದ್ರೆ ರಾಹುಲ್ ಗಾಂಧಿ ಅವರೇನಾದ್ರೂ ಅಂತಹ ಚಿತ್ರಗಳನ್ನ ಪೋಸ್ಟ್ ಮಾಡಿದ್ರೆ IT cell, BJP ಮತ್ತೆ ಇಲ್ಲಿನ ಮಡಿಲ ಮಾಧ್ಯಮಗಳು ರಾಹುಲ್ ಗಾಂಧಿ ಅವರು ತಮ್ಮ ಧರ್ಮವನ್ನ ಬದಲಾಯಿಸ್ಕೊಳ್ತಾ ಇದ್ದಾರಾ ಅಂತ ಅಣಕಿಸೋದಕ್ಕೆ ಶುರು ಮಾಡ್ತವೆ. ಈಗ ಮುಖ್ಯಮಂತ್ರಿ ಆದಿತ್ಯನಾಥ್ ಈದ್ ಉಡುಗೊರೆಗಳೊಂದಿಗೆ ಮುಸ್ಲಿಮರ ಮನೆಗೆ ಹೋಗಬಹುದಾ? ಅವರು ಇಫ್ತಾರ್ಗೆ ಹಾಜರಾಗಬಹುದಾ? ಪ್ರಧಾನಿ ಮೋದಿ ಕೂಡ ಇಫ್ತಾರ್ಗೆ ಹೋಗ್ತಾರ? ಹಾಗಿದ್ರೆ ಒಂದ್ ಕಡೆಗೆ ಇಫ್ತಾರ್ಗೆ ಹೋಗೋದ್ರಿಂದ ದೂರ ಇರೋರು, ಮತ್ತೊಂದ್ ಕಡೆಗೆ ಈದ್ಗೆ ಉಡುಗೊರೆಗಳನ್ನ ಕಳಿಸ್ತಾ ಇದ್ದಾರೆ. ಈ ಮಧ್ಯ ದೆಹಲಿಯ ಬಿಜೆಪಿ ಶಾಸಕ ರವೀಂದ್ರ ನೇಗಿ ನವರಾತ್ರಿ ಹೆಸರಿನಲ್ಲಿ ಮಾಂಸ ಮತ್ತೆ ಮಟನ್ ಅಂಗಡಿಗಳನ್ನ ಮುಚ್ಚುವಂತೆ ಕರೆಯನ್ನ ನೀಡ್ತಾರೆ. ಹಾಗಾದ್ರೆ ಇವೆಲ್ಲನೂ ಏನ್ ಮತ್ತೆ? ಬಿಜೆಪಿ ನಾಯಕರೊಬ್ರು ಈದ್ಗೆ ತಮ್ಮ ಮನೆಗೆ ಉಡುಗೊರೆಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ರೆ, ಇನ್ನೊಂದ್ ಕಡೆಗೆ ನವರಾತ್ರಿಯ ಪಾವಿತ್ರ್ಯವನ್ನ ಕಾಪಾಡಿಕೊಳ್ಳೋದಕ್ಕೆ ಮಾಂಸದ ಅಂಗಡಿಗಳನ್ನ ಮುಚ್ಚಬೇಕು ಅಂತ ದೆಹಲಿಯ ಪಟ್ಟರ್ಗಂಜನ ಬಿಜೆಪಿ ಶಾಸಕ ರವೀಂದ್ರ ನೇಗಿ ಅಧಿಕೃತವಾಗಿ ಟ್ವೀಟ್ ಮಾಡಿದ್ದಾರೆ. ಧಾರ್ಮಿಕ ನಂಬಿಕೆ ಮತ್ತೆ ಸನಾತನ ಸಂಸ್ಕೃತಿಯ ವಿರುದ್ಧ ಯಾವುದೇ ಅನೈತಿಕ ಕೃತ್ಯವನ್ನ ಸಹಿಸಲಾಗೋದಿಲ್ಲ ಅಂತ ಹೇಳ್ತಾರೆ ಈ ಬಿಜೆಪಿ ಶಾಸಕ. ಮಾಂಸ ಮಾರಾಟ ಮಾಡೋದು ಯಾವಾಗ್ನಿಂದ ಅನೈತಿಕ ಕೃತ್ಯ ಆಯ್ತು? ಹಬ್ಬದ ಪಾವಿತ್ರ್ಯದ ಮೇಲೆ ಇಷ್ಟೊಂದು ಪರಿಣಾಮ ಬೀರ್ತಾ ಇದ್ರೆ ಇಡೀ ದೇಶದಲ್ಲಿ ಆ 9 ದಿನಗಳ ಕಾಲ ಮಾಂಸ ಉತ್ಪಾದನೆ ನಿಲ್ಲಿಸಬೇಕಾಗಿದ್ರೆ, 9 ದಿನಗಳ ಕಾಲ ಅಂಗಡಿಗಳು ಮುಚ್ಚಿದ್ರೆ ಆ ಕುಟುಂಬಗಳ ಜೀವನ ಹೇಗೆ? ಆ ಸಮಯದಲ್ಲಿ ಮಾಂಸದ ಅಂಗಡಿಯವರು ಯಾವ ಹೊತ್ತಿನಲ್ಲಿ ಏನಾಗುತ್ತೋ, ಏನಾದ್ರೂ ಆರೋಪವನ್ನು ಹೊರಿಸಿ ಯಾರಾದ್ರೂ ದಾಳಿ ಮಾಡಿಬಿಡ್ತಾರೋ, ಯಾರಾದ್ರೂ ತಮ್ಮ ಮನೆಯನ್ನ ಸುಟ್ಟು ಬಿಡ್ತಾರೋ ಅನ್ನೋಂಥ ಭಯದಲ್ಲೇ ಇರ್ತಾರೆ. ನವರಾತ್ರಿಯ 9 ದಿನ ದೇಶದಲ್ಲಿ ಬೀಫ್ ರಫ್ತು ಸಂಬಂಧಪಟ್ಟಂತಹ ಎಲ್ಲಾ ಕೆಲಸ ಕಾರ್ಯಗಳು ಬಂದ್ ಆಗ್ಬೇಕು ಅಂತ ಆ ಬಿಜೆಪಿ ಶಾಸಕ ಹೇಳೋದಿಕ್ ಸಾಧ್ಯ ಅಲ್ವಾ? ಹಣ್ಣಿನ ಗಾಡಿಯನ್ನ ಇಟ್ಕೊಂಡವರಿಗೆ ಅವರು ಮುಸ್ಲಿಂ ಅಂತ ತಿಳಿಯೋ ಹಾಗೆ ಹೆಸರನ್ನ ಬರಿಬೇಕು ಅಂತ ಧಮಕಿಯನ್ನ ಹಾಕ್ಲಾಗತ್ತೆ. ಮಾರ್ಚ್ 26ರ ಮಿಡ್ ಡೇ ಪತ್ರಿಕೆಯಲ್ಲಿನ ಮುಂಬೈನ ಸುದ್ದಿಯೊಂದನ್ನ ಈ ಸಂದರ್ಭದಲ್ಲಿ ಗಮನಿಸಬೇಕು. 2017ರ ಆಗಸ್ಟ್ 15ರಂದು ಮುಂಬೈನಲ್ಲಿ ಮುಸ್ಲಿಂ ಉದ್ಯಮಿಯೊಬ್ಬರ ಮೇಲೆ ಗೋರಕ್ಷಕರು ದಾಳಿ ನಡೆಸಿದ್ರು. ಅವರು ಎಮ್ಮೆ ಮಾಂಸದ ವ್ಯಾಪಾರವನ್ನ ಮಾಡ್ತಾ ಇದ್ದವರು. ಕಡೆಗೆ ಅವರು ಜೀವ ಉಳಿಸ್ಕೊಳ್ಳೋದಿಕ್ಕೆ ಐಲ್ಯಾಂಡ್ಗೆ ಹೋಗಿ ಅಲ್ಲಿ ಆಶ್ರಯ ಪಡಿಬೇಕಾಯ್ತು. ಈಗ ಅಲ್ಲಿನ ಅಂತಾರಾಷ್ಟ್ರೀಯ ರಕ್ಷಣಾ ಮೇಲ್ಮನವಿ ನ್ಯಾಯಮಂಡಳಿ ಅವರು ಭಾರತಕ್ಕೆ ಮರಳಿದ್ರೆ ಧಾರ್ಮಿಕ ಆಧಾರದ ಮೇಲೆ ಕಿರುಕುಳವನ್ನ ನೀಡಬಹುದು ಅಂತ ತೀರ್ಪನ್ನ ನೀಡಿದೆ. ಆದ್ರಿಂದ ಐರ್ಲೆಂಡ್ ಅವರಿಗೆ ಆಶ್ರಯ ನೀಡಿದೆ. ಮಾಂಸ ಉದ್ಯಮಿಗಳಿಂದಲೂ ಕೂಡ ಬಿಜೆಪಿ ಚುನಾವಣಾ ದೇಣಿಗೆಯನ್ನ ಪಡ್ಕೊಂಡಿದೆ.
ಗೋಮಾಂಸ ರಫ್ತು ಮಾಡುವಂಥ ಕಂಪನಿಯೊಂದು ಬಿಜೆಪಿಗೆ 2 ಕೋಟಿ ಮತ್ತೆ ಅದರ ಮಿತ್ರ ಪಕ್ಷ ಶಿವಸೇನೆಗೆ 5 ಕೋಟಿ ರೂಪಾಯಿ ದೇಣಿಗೆಯನ್ನ ನೀಡಿದೆ ಅನ್ನುವಂಥ ಸುದ್ದಿಯನ್ನ ಮತ್ತೆ ಮತ್ತೆ ನಾವೆಲ್ಲ ಕೇಳಿದೀವಿ. ಆದ್ರೆ ಈ ಬಿಜೆಪಿಯವರಿಗೆ ಅದು ತೊಂದರೆ ಆಗೋದಿಲ್ಲ. ಹಾಗಿರುವಾಗ ಯಾರೊಬ್ಬ ಬಡಪಾಯಿಯ ಜೀವನೋಪಾಯವನ್ನ ಯಾಕೆ ಕಸಿಯಲಾಗತ್ತೆ? ಒಬ್ಬ ಮಾಂಸ ಮಾರಾಟಗಾರ 9 ದಿನಗಳ ಕಾಲ ಅಂಗಡಿಯನ್ನ ಮುಚ್ಚಿದ್ರೆ, ಮೊಟ್ಟೆ ಮಾರಾಟಗಾರ ಅಂಗಡಿಯನ್ನ ಮುಚ್ಚಿದ್ರೆ ಅವನ್ ತನ್ನ ಮನೆ ನಡೆಸೋದು ಹೇಗಂತ ರವೀಂದ್ರ ನೇಗಿ ತರದವ್ರು ಯೋಚನೆ ಮಾಡ್ತಾರಾ? ಈಗ ಈದ್ ಹಬ್ಬದಂದು ರವೀಂದ್ರ ನೇಗಿ ಮೋದಿಯವರ ಉಡುಗೊರೆಯೊಂದಿಗೆ ಮುಸ್ಲಿಮರ ಮನೆಗೆ ಹೋಗ್ತಾರಾ? ಬಿಜೆಪಿ ಮುಸ್ಲಿಮರಿಗೆ ಮೀಸಲಾತಿ ನೀಡೋದನ್ನ ವಿರೋಧ ಮಾಡುತ್ತೆ. ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಮೀಸಲಾತಿಯನ್ನ ಅದು ವಿರೋಧ ಮಾಡ್ತಾ ಇದೆ. ಆದ್ರೆ ಇದೇ ಬಿಜೆಪಿ ಇಫ್ತಾರ್ಗೆ ಹೋಗುವ, ಪ್ರಾರ್ಥನೆ ಓದುವ, ಆಂಧ್ರ ಪ್ರದೇಶದ ಮುಸ್ಲಿಮರಿಗೆ ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿ ನೀಡುವಂತ ಮತ್ತೆ ಅದನ್ನ ರಕ್ಷಿಸುವಂತ ಭರವಸೆ ನೀಡುವಂತ ಚಂದ್ರಬಾಬು ನಾಯ್ಡು ಅವ್ರ ಮುಂದೆ ಸುಮ್ಮನಾಗಿರುತ್ತೆ. ಹಾಗಾದ್ರೆ ಆಂಧ್ರ ಪ್ರದೇಶದಲ್ಲಿ ಮೀಸಲಾತಿಯನ್ನು ತೆಗೆದುಹಾಕೋದಕ್ಕೆ ಬಿಜೆಪಿ ಚಳವಳಿಯನ್ನ ನಡೆಸಬಹುದಾ? ಇದು ಸೋಗಲಾಡಿ ರಾಜಕೀಯದ ವಿಚಿತ್ರ ಯುಗ. ಪ್ರಧಾನಿ ಮೋದಿ ಅವರು ಸ್ವತಃ ಇಫ್ತಾರ್ಗೆ ಹೋಗ್ಲಿಲ್ಲ, ಯಾವುದೇ ಉಡುಗೊರೆಯನ್ನ ತೆಗೆದುಕೊಂಡು ಅವ್ರು ಹೋಗ್ಲಿಲ್ಲ. ಅವ್ರ ಪಕ್ಷದ ನಾಯಕರು ಹಗಲಿರುಳು ಮುಸ್ಲಿಮರ ವಿರುದ್ಧ ದ್ವೇಷದ ಹೇಳಿಕೆಗಳನ್ನ ನೀಡ್ತಾನೆ ಇದ್ದಾರೆ. ಆದ್ರೆ ಈಗ ಅದೇ ನಾಯಕರು ಉಡುಗೊರೆಗಳನ್ನ ತೆಗೆದುಕೊಂಡು ಹೋಗ್ಬೇಕಾಗಿದೆ. ಮೀರತ್ನಲ್ಲಿ ರಂಜಾನ್ ಇಫ್ತಾರನ್ನ ಆಚರಿಸಿದಕ್ಕಾಗಿ ಔಟ್ಪೋಸ್ಟ್ ಇನ್ಚಾರ್ಜ್ ಶೈಲೇಂದ್ರ ಪ್ರತಾಪ್ ಸಿಂಗ್ ಅವ್ರ ವಿರುದ್ಧ SSP ಕ್ರಮಕ್ಕೆ ಮುಂದಾದ್ರು ಅನ್ನುವಂಥ ಒಂದು ಸುದ್ದಿ ಬಂದಿದೆ. ಅವ್ರ ಮೇಲೆ ಇಲಾಖಾ ತನಿಖೆಗೂ ಕೂಡ ಆದೇಶ ನೀಡಲಾಗಿದೆ. ಇದು ನಿಜವಾಗಿಯೂ ಇಫ್ತಾರ್ ಕಾರಣಕ್ಕೆ ಸಂಭವಿಸಿದ್ರೆ ಬಿಜೆಪಿಯಲ್ಲಿ ಏನ್ ಬದಲಾದ ಹಾಗಾಯ್ತು? ಬಿಜೆಪಿಯ ರಾಜಕೀಯ ಬದಲಾಗ್ತಾ ಇದ್ರೆ ಅದರ ಸರ್ಕಾರದಲ್ಲಿ ಇಫ್ತಾರ್ ಆಯೋಜನೆ ಮಾಡಿದ್ದಕ್ಕಾಗಿ ಯಾರಿಗಾದ್ರೂ ಶಿಕ್ಷೆ ಯಾಕೆ? ತನ್ನ ಇಷ್ಟೊಂದು ವಿರೋಧಾಭಾಸಗಳನ್ನ ಬಿಜೆಪಿ ಹೇಗೆ ಅರಗಿಸ್ಕೊಳ್ಳುತ್ತೆ? ಇದಕ್ಕೆ ಅಲ್ವಾ ನಮ್ಮ ದೇಶದ ಮಹಾನಾಯಕರೊಬ್ಬರು ಹೇಳಿದ್ದು,
हिपोक्रेसी की भी सीमा होती है।
ಬಿಜೆಪಿಗೆ ಹಣದ ಕೊರತೆ ಇಲ್ಲ, ಎಲ್ರಿಗೂ ಉಡುಗೊರೆಗಳನ್ನ ಕಳಿಸೋದಕ್ಕೆ ತುಂಬಾ ಹಣ ಇದೆ ಅವ್ರ ಹತ್ರ. ಆದ್ರೆ 20 ಕೋಟಿ ಮುಸ್ಲಿಮರಲ್ಲಿ 32 ಲಕ್ಷ ಮುಸ್ಲಿಮರನ್ನ ಯಾವ ಆಧಾರದ ಮೇಲೆ ಆಯ್ಕೆ ಮಾಡಲಾಗಿದೆ ಅನ್ನೋದು ಗೊತ್ತಿಲ್ಲ. ಇಲ್ಲಿ ಮುಸ್ಲಿಮರು ಬಿಜೆಪಿಗೆ ಮತ ಹಾಕೋದಿಲ್ಲ ಅಂತಲ್ಲ, ಆದ್ರೆ ಉಡುಗೊರೆಗಳ ಮೂಲಕ ಮತಗಳನ್ನ ಗಳಿಸುವಂತ ಒಂದು ಪ್ರಯತ್ನ ನಡೆದಿದೆ. ಮುಸ್ಲಿಮರು ಸಹ ಬಿಜೆಪಿಗೆ ಮತ ಹಾಕ್ತಾರೆ, ಮುಸ್ಲಿಮರು ಸಹ ಬಿಜೆಪಿಯಲ್ಲಿದ್ದಾರೆ, ಅಥವಾ ಬಿಜೆಪಿ ಒಳಗಿನ ಎಲ್ಲಾ ಪೋಸ್ಟ್ಗಳಲ್ಲಿ ಮುಸ್ಲಿಮರ ವಿಷಯ ಇರುತ್ತೆ. ಆದ್ರೆ ಈದ್ ಉಡುಗೊರೆಯ ಹಿಂದೆ ರಾಜಕೀಯ ಇಲ್ಲದೆ ಇರೋದಕ್ಕೆ ಹೇಗೆ ಸಾಧ್ಯ ಆಗತ್ತೆ? ಗುಂಡು ಹಾರಿಸೋದಕ್ಕೆ ಮತ್ತೆ ಕೊಲ್ಲೋದಿಕ್ಕೆ ಘೋಷಣೆಗಳನ್ನ ಕೂಗ್ತಾನೆ ಮೋದಿ ಪಕ್ಷದ ನಾಯಕರು ಈದ್ ಉಡುಗೊರೆ ಜೊತೆಗೆ ಈಗ ಮುಸ್ಲಿಮರ ಮನೆಗಳಿಗೆ ಹೋಗ್ತಾರೆ ಅನ್ನೋದಾದ್ರೆ ಬಿಜೆಪಿ ಬದಲಾಗೋದಕ್ಕೆ ಬಯಸ್ತಾ ಇದೆಯಾ? ಅನುರಾಗ್ ಠಾಕೂರ್ ಕೂಡ ಈದ್ ಉಡುಗೊರೆಯನ್ನ ತೆಗೆದುಕೊಂಡು ಹೋಗ್ಲಿದ್ದಾರೆ. ಹಾಗಿದ್ರೆ ಭಾರತದಲ್ಲಿ ದ್ವೇಷದ ರಾಜಕೀಯ ಕೊನೆಗೊಳ್ಬೇಕು, ಆದ್ರೆ ಅದು ಆಗ್ತಾ ಇದೆಯಾ? ಬಿಜೆಪಿ ಅನೇಕ ನಾಯಕರು ರಂಜಾನ್ ನಮಾಜ್ ಮತ್ತೆ ಈದ್ ಮೇಲೆ ವಿವಿಧ ರೀತಿಯಲ್ಲಿ ದಾಳಿ ಮಾಡ್ತಾ ಇರುವಾಗಲೇ ಈದ್ ಉಡುಗೊರೆಯ ಕಾರ್ಯಕ್ರಮ ಈಗ ಆರಂಭ ಆಗಿದೆ. ಭಾರತೀಯ ರಾಜಕೀಯದಲ್ಲಿ ಕಾಂಗ್ರೆಸ್ ವಿರುದ್ಧ ತುಷ್ಟೀಕರಣ ಆರೋಪ ಮಾಡ್ತಿದ್ದಂತಹ ಬಿಜೆಪಿಯಿಂದಾನೆ ಈಗ ತುಷ್ಟೀಕರಣ ನಡೀತಾ ಇದೆಯಾ ಅಂತ ಕೇಳಬೇಕಾಗಿದೆ. ಈದ್ ಉಡುಗೊರೆಯನ್ನು ತೆಗೆದುಕೊಳ್ಳೋದು ಯಾವ ರೀತಿಯಲ್ಲಿ ತುಷ್ಟೀಕರಣ ಅಲ್ಲ ಅನ್ನೋದನ್ನ ಬಿಜೆಪಿ ವಿವರಿಸಬೇಕಾಗಿದೆ. ಅಥವಾ ಬಿಜೆಪಿ ಮುಸ್ಲಿಮರಿಗೆ ಉಡುಗೊರೆ ಕೊಟ್ರೆ ಅದು ತುಷ್ಟೀಕರಣ ಅಲ್ಲ, ಕಾಂಗ್ರೆಸ್ ಕೊಟ್ರೆ ಮಾತ್ರ ತುಷ್ಟೀಕರಣ ಅನ್ನೋದನ್ನ ಬಿಜೆಪಿ ಸಾಬೀತು ಮಾಡಬೇಕು. ಈ ಉಡುಗೊರೆಯ ಬದಲು ಮುಸ್ಲಿಮರನ್ನ ಎರಡನೇ ದರ್ಜೆ ನಾಗರಿಕರಂತೆ ಕಾಣೋದನ್ನ, ಅವ್ರ ಮನೆಗಳ ಮೇಲೆ ಬುಲ್ಡೋಸರ್ ಹರಿಸೋದನ್ನ ನಿಲ್ಸಿದ್ರೇನೆ ಅದು ಬಹಳ ದೊಡ್ಡ ಕೆಲಸ ಆಗ್ತಿತ್ತಲ್ವಾ?
ಸುಪ್ರೀಂ ಕೋರ್ಟ್ ಬುಲ್ಡೋಸರ್ ಬಳಕೆಯನ್ನು ಅಸಂವಿಧಾನಿಕ ಅಂತ ಕರೆದಾಗ್ಲೂ ಕೂಡ ಪ್ರಧಾನಿ ಮೋದಿಜಿಯವರು ಬುಲ್ಡೋಸರ್ ವಿರುದ್ಧ ಒಂದೇ ಒಂದು ಹೇಳಿಕೆಯನ್ನ ನೀಡಲಿಲ್ಲ. ಯಾವುದೇ ಪುರಾವೆಗಳಿಲ್ಲದೆ, ಯಾವುದೇ ಸಾಕ್ಷ್ಯ ಇಲ್ಲದೆ, ಯಾವುದೇ ಒಂದು ನಿರ್ಧಾರ ಇಲ್ಲದೆ ಬುಲ್ಡೋಸರ್ಗಳಿಂದ ಅದೆಷ್ಟೋ ಮನೆಗಳನ್ನು ಕೆಡವಲಾಗಿದೆ. ಈಗ ಈದ್ ಉಡುಗೊರೆಯೊಂದಿಗೆ ಹೋಗೋದಕ್ಕೆ ಅಲ್ಲಿ ಮನೆಗಳೇ ಇಲ್ಲ. ಹಾಗಾದ್ರೆ ಬಿಜೆಪಿ ನಾಯಕರು ಎಲ್ಲಿಗೆ ಹೋಗ್ತಾರೆ ಈಗ? ನಾಗ್ಪುರದಲ್ಲಿ ಗಲಭೆಗಳ ಆರೋಪಿಯಾಗಿದ್ದಂತಹ ಫಹೀಂ ಖಾನ್ ಅವರ ಮನೆಯ ಭಾಗವನ್ನ ಕೆಡವಲಾಯಿತು. ತನಿಖೆ ಇನ್ನೂ ನಡೀತಾ ಇದೆ, ಆದ್ರೆ ಮನೆಯ ಭಾಗವನ್ನ ಕೆಡವಲಾಗಿದೆ. ಮಾರ್ಚ್ 17ರಂದು ಬಾಂಬೆ ಹೈಕೋರ್ಟ್ ಇಬ್ಬರು ಆರೋಪಿಗಳ ಮನೆಗಳ ಧ್ವಂಸಕ್ಕೆ ತಡೆ ನೀಡಿದೆ. ಮಹಾರಾಷ್ಟ್ರದ ಸಿಂಧುದುರ್ಗದಲ್ಲಿ 14 ವರ್ಷದ ಬಾಲಕನೊಬ್ಬ ಭಾರತದ ವಿರುದ್ಧ ಘೋಷಣೆಗಳನ್ನ ಕೂಗಿದ ಆರೋಪದ ಮೇಲೆ ಅವನ ಕುಟುಂಬ ವಾಸಿಸ್ತಾ ಇದ್ದಂತಹ ಬಾಡಿಗೆ ಮನೆಯನ್ನ ಕೆಡವಲಾಯಿತು. ಈ ವಿಷಯದ ಅರ್ಜಿ ಸುಪ್ರೀಂ ಕೋರ್ಟ್ ತಲುಪಿದೆ. ನ್ಯಾಯಮೂರ್ತಿ ಗವಾಯಿ ಮತ್ತೆ ನ್ಯಾಯಮೂರ್ತಿ ಮಸಿ ಅವರು ಮಾಲ್ವಾ ಪರಿಷತ್ಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ. 2024ರ ನವೆಂಬರ್ನಲ್ಲಿ ಸುಪ್ರೀಂ ಕೋರ್ಟ್ ಬುಲ್ಡೋಸರ್ಗಳ ದುರುಪಯೋಗದ ಬಗ್ಗೆ ಮಾರ್ಗಸೂಚಿಯನ್ನು ಸಿದ್ಧಪಡಿಸಿತು. ಆದ್ರೆ ಬಿಜೆಪಿ ಆಡಳಿತದ ರಾಜ್ಯಗಳಲ್ಲಿ ಅದರ ಕತೆ ಏನಾಗಿದೆ? ಬೇರೆ ಯಾವುದೋ ನಾಯಕ ಯಾಕೆ? ಸ್ವತಃ ಪ್ರಧಾನಿ ಮೋದಿ ಅವರೇ ಸ್ವತಃ ಮುಸ್ಲಿಂ ಸಮುದಾಯದ ವಿರುದ್ಧ ಹಲವಾರು ಬಾರಿ ದ್ವೇಷ ಭಾಷಣ ಮಾಡಿದ್ದಾರೆ. ಅಮಿತ್ ಶಾ ಕೂಡ ಶಾಹೀನ್ ಬಾಗ್ನಲ್ಲಿ ವಿದ್ಯುತ್ ಶಾಕ್ ನೀಡೋದ್ರ ಬಗ್ಗೆ ಮಾತಾಡಿದ್ದಾರೆ. ಅವರೀಗ ಈದ್ ಉಡುಗೊರೆಗಳೊಂದಿಗೆ ಹೋದ್ರೆ ಅದು ತುಂಬಾನೇ ಒಳ್ಳೆಯದು. 2015ರಲ್ಲಿ ಬಿಹಾರ ಚುನಾವಣೆ ನಡೀತಾ ಇದ್ದಾಗ ಗಿರಿರಾಜ್ ಸಿಂಗ್ ಕೇಂದ್ರ ಸಚಿವರಾಗಿದ್ರು ಮತ್ತೆ ಈಗಲೂ ಕೇಂದ್ರ ಸಚಿವರಾಗಿದ್ದಾರೆ. ಆ ಸಮಯದಲ್ಲಿ ಗಿರಿರಾಜ್ ಸಿಂಗ್ ಮುಸ್ಲಿಮರ ಮೇಲೆ ಸ್ಪಷ್ಟವಾಗಿ ದಾಳಿ ಮಾಡ್ತಾ ಇದ್ರು, ಅವರನ್ನ ಪಾಕಿಸ್ತಾನ ಕಳಿಸೋದ್ರ ಬಗ್ಗೆ ಮಾತಾಡ್ತಾ ಇದ್ರು. ಹಾಗಾದ್ರೆ ಈಗ ಅವರು ಪಾಕಿಸ್ತಾನಕ್ಕೆ ಕಳಿಸಲಿರುವ ಅವ್ರ ಮನೆಗಳಿಗೆ ಈ ಈದ್ ಉಡುಗೊರೆಗಳನ್ನ ತೆಗೆದುಕೊಂಡು ಹೋಗ್ತಾರಾ? ಈ 10 ವರ್ಷಗಳ ದ್ವೇಷ ರಾಜಕಾರಣಕ್ಕೆ ಇದಕ್ಕಿಂತ ದೊಡ್ಡ ಸೋಲು ಇನ್ನೇನಿದೆ? ಇದು ದ್ವೇಷ ರಾಜಕಾರಣದ ಸೋಲು. ಇದರಲ್ಲಿ ರಾಜಕೀಯ ನಾಟಕ ಇದ್ರೆ ಅದು ಕೂಡ ಬಹಳ ದೊಡ್ಡ ಸೋಲು. ಭಾರತೀಯ ಮೂಲದ ಜನರಿಗೆ ಇಲ್ಲಿ ಆಶ್ರಯ ಸಿಗದೇ ಇದ್ರೆ ಅವರಿಗದು ಬೇರೆ ಎಲ್ಲಿಂದ ಸಿಗುತ್ತೆ? ಹಿಂದೂಗಳನ್ನ ಹೊರತುಪಡಿಸಿ ಬೇರೆ ಯಾರನ್ನೂ ಭಾರತೀಯರು ಅಂತ ಪರಿಗಣಿಸಿದ ನಾಯಕನಿಂದ ಇದನ್ನ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇದೆಯಾ? ಅವರು ಮೋದಿ ಅವರ ಕಿಟ್ಟನ್ನ ಉಡುಗೊರೆಯಾಗಿ ತೆಗೆದುಕೊಂಡು ಮುಸ್ಲಿಮರ ಮನೆಗಳಿಗೆ ಹೋಗ್ತಾರೆ ಅಂತ ನಾವು ನಿರೀಕ್ಷೆ ಮಾಡಬಹುದಾ? ಅವರಿಂದ ದೀಪಾವಳಿ ವಸ್ತುಗಳನ್ನ ಖರೀದಿ ಮಾಡಬೇಡಿ ಅಂತ ಇದೇ ಗಿರಿರಾಜ್ ಸಿಂಗ್ ಹೇಳಿದ್ರು. 2024ರಲ್ಲಿ IIT ಕಾನ್ಪುರದ ವಿದ್ಯಾರ್ಥಿಗಳು ತಮ್ಮ ದೀಪಾವಳಿ ಕಾರ್ಯಕ್ರಮಕ್ಕೆ ಜಶ್ನೆ ರೋಶನಿ ಅಂತ ಹೆಸರಿಟ್ಟಾಗ ದೀಪಾವಳಿಗೆ ಉರ್ದು ಹೆಸರನ್ನ ನೀಡೋ ಮೂಲಕ ಅದನ್ನ ಇಸ್ಲಾಮೀಕರಣಗೊಳಿಸಲಾಗ್ತಾ ಇದೆ ಅಂತ ಇದೇ ಗಿರಿರಾಜ್ ಸಿಂಗ್ ಆರೋಪ ಮಾಡಿದ್ರು. ಅಂಥ ಗಿರಿರಾಜ್ ಸಿಂಗ್ ಮೋದಿ ಹೆಸರಿನ ಈ ರಂಜಾನ್ ಉಡುಗೊರೆಯ ಕಿಟ್ಟನ್ನು ವಿತರಿಸೋದಕ್ಕೆ ಸಾಧ್ಯ ಆಗತ್ತಾ? ಪ್ರಧಾನಿ ಮೋದಿ ನಿಜವಾಗಿಯೂ ಗಂಭೀರವಾಗಿದ್ರೆ ಈ ನಾಯಕರ ಕೈಯಲ್ಲಿ ಈ ಉಡುಗೊರೆಗಳನ್ನ ಕಳಿಸಬೇಕು. ಅನುರಾಗ್ ಠಾಕೂರ್, ಗಿರಿರಾಜ್ ಸಿಂಗ್, ಪರ್ವೇಶ್ ವರ್ಮಾ, ಅಮಿತ್ ಶಾ, ರಮೇಶ್ ಬಿದ್ರಿ, ದೇವೇಂದ್ರ ಫಡ್ನವೀಸ್, ತೇಜಸ್ವಿ ಸೂರ್ಯ, ಶೋಭಾ ಕರಂದ್ಲಾಜೆ, ಸಿಟಿ ರವಿ, ಅಶೋಕ್, ಪ್ರತಾಪ್ ಸಿಂಹ ಇವರೆಲ್ಲರ ಕೈಯಲ್ಲಿ ಮುಸ್ಲಿಮರಿಗೆ ಉಡುಗೊರೆಗಳ ಚೀಲಗಳನ್ನ ಕಳಿಸಬೇಕು. ಪ್ರತಿದಿನ ಮುಸ್ಲಿಮರನ್ನ ಎರಡನೇ ದರ್ಜೆಯ ನಾಗರಿಕರ ಹಾಗೆ ಭಾವಿಸಿ ಅವ್ರ ದಾಖಲೆಗಳನ್ನ ತೋರಿಸೋದಕ್ಕೆ ಕೇಳಲಾಗುವಂತಹ ಸಂದರ್ಭದಲ್ಲಿ ಈ ಉಡುಗೊರೆ ರಾಜಕೀಯ ನಿಜವಾಗಿಯೂ ಏನು? ಕಳೆದ 10 ವರ್ಷಗಳಲ್ಲಿ ಗುಂಪುಗಳು ಮುಸ್ಲಿಂ ಯುವಕರನ್ನ, ಹಿರಿಯರನ್ನ ಹಿಡಿದುಕೊಂಡಂತಹ ಒಂದಲ್ಲ ಹಲವಾರು ಘಟನೆಗಳು ನಡೆದಿವೆ. ಆದ್ರೆ ಪ್ರಧಾನಿ ಮೋದಿ ಅವರು ಏನನ್ನೂ ಹೇಳಲಿಲ್ಲ.
ಬುಲ್ಡೋಸರ್ ಹಲವಾರು ಮುಸ್ಲಿಮರ ಮನೆಗಳನ್ನು ಕೆಡೆಯುವುದಾಗ್ಲೂ ಕೂಡ ಪ್ರಧಾನಿ ಮೋದಿ ಅವರು ಏನನ್ನೂ ಮಾತಾಡಲಿಲ್ಲ. ಪ್ರಧಾನಿಯಾದ ಮೊದಲ ವರ್ಷ ಕೆಂಪು ಕೋಟೆಯಲ್ಲಿ ಸ್ವತಂತ್ರ ದಿನಾಚರಣೆಯ ಭಾಷಣವನ್ನ ಮಾಡ್ತಾ 10 ವರ್ಷ ಎಲ್ಲಾ ರೀತಿಯ ಕೋಮು ಘರ್ಷಣೆಗೆ ವಿರಾಮ ನೀಡಬೇಕು ಅಂತ ಹೇಳಿದ್ರು ಮೋದಿಜಿ. ಆದ್ರೆ ಕಳೆದ 10 ವರ್ಷಗಳಲ್ಲಿ ನಿಜವಾಗಿಯೂ ಆದದ್ದೇನು? ಯಾಕೆ ಕಳೆದ 10 ವರ್ಷಗಳಲ್ಲಿ ಮುಸ್ಲಿಮರ ವಿರುದ್ಧ ಅಸಹನೆ, ದ್ವೇಷ ಭಾಷಣ, ಗುಂಪು ಹಲ್ಲೆ, ಗುಂಪು ಹತ್ಯೆ, ತಾರತಮ್ಯ ತೀವ್ರವಾಗಿ ಹೆಚ್ಚಾಗಿದೆ? ಯಾಕೆ ಬಿಜೆಪಿ ಆಡಳಿತದ ರಾಜ್ಯಗಳಲ್ಲಿ ಮುಸ್ಲಿಮರಿಗೆ ತೀವ್ರ ಕಿರುಕುಳ ಎದುರಿಸುವಂತಹ ಪರಿಸ್ಥಿತಿ ಸೃಷ್ಟಿಯಾಗಿದೆ? ಈಗ ಮೋದಿಜಿಯವರ ಹೆಸರಿನಲ್ಲಿ ಬಿಜೆಪಿ ನಾಯಕರು 32 ಲಕ್ಷ ಮುಸ್ಲಿಮರ ಮನೆಗಳಿಗೆ ಉಡುಗೊರೆಗಳೊಂದಿಗೆ ಹೋಗ್ತಾ ಇದ್ದಾರೆ. ಉರ್ದುವನ್ನ ದ್ವೇಷಿಸುವ, ಮುಸ್ಲಿಮರ ಬಟ್ಟೆಗಳನ್ನ ದ್ವೇಷ ಮಾಡುವ ಈ ಜನ ತಾವು ದ್ವೇಷಿಸುವಂತಹ ಜನರ ಮನೆಗಳಿಗೆ ಉಡುಗೊರೆಗಳನ್ನ ತೆಗೆದುಕೊಂಡು ಹೋಗೋದು ದ್ವೇಷ ರಾಜಕೀಯದ ಬಹಳ ದೊಡ್ಡ ಸೋಲು. ಆದ್ರೆ ಅದು ಸೋಲಿನ ಜೊತೆಗೆ ನಾಟಕ ಕೂಡ ಆಗಿದೆ. ಬಿಜೆಪಿ ಉತ್ತರಿಸಲಾಗದಂತ ಹಲವು ಪ್ರಶ್ನೆಗಳಿವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.